ಹರಿ ಓಂ, ನಮಸ್ತೆ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ 290 ಕ್ಷೇತ್ರಗಳ ಯಾತ್ರೆಯನ್ನು ಹೊರಟಿದ್ದೀವಿ. ಈಗ ನಾವು 19ನೇ ಕ್ಷೇತ್ರಕ್ಕೆ ಬಂದಿದ್ದೀವಿ. ಈ ಕ್ಷೇತ್ರ ಬಂದು ತುಮಕೂರು ಜಿಲ್ಲೆ ತುಮಕೂರು ತಾಲೂಕು ಸೀತಕಲ್ ಎನ್ನುವ ಗ್ರಾಮದಲ್ಲಿದೆ. ಇಲ್ಲಿನ ಪಾರ್ಶ್ವನಾಥ ಬಸದಿಯಲ್ಲಿ ನಾವು ಇದ್ದೀವಿ. ಬನ್ನಿ ಇಲ್ಲಿ ನೋಡೋಣ. 1008 ಪಾರ್ಶ್ವನಾಥ ತೀರ್ಥಂಕರ ದಿಗಂಬರರ ಜೀನ ಮಂದಿರ ಹಾಗೂ ಅಭಿಷ್ಟವರ ಪ್ರದಾಯಿನಿ, ಅಂದ್ರೆ ಎಲ್ಲವನ್ನು ಕೊಡುವಂತವಳು ದೇವಿ ಪ್ರದಾಯಿನಿ ಮತ್ತು ಶ್ರೀ ಪದ್ಮಾವತಿ ದೇವಿ ಮಾತಾ ಅತಿಶ್ರಯ ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. ಬನ್ನಿ ಇಲ್ಲಿ ಒಳಗಡೆ ಹೋಗಿ ದರ್ಶನವನ್ನ ಮಾಡೋಣ. ಇಲ್ಲಿ ನಾವು ಒಳ ಬಂದಂತೆ ತುಂಬಾ ಹಳೆಯದಾದ ಒಂದು ಸುಮಾರು 300 ವರ್ಷಗಳ ಕಾಲ ಹಳೆಯದಾದಂತ ಗಂಟೆನ ನಾವು ಇಲ್ಲಿ ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಶಬ್ದ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಅಂದ್ರೆ ಒಂದು ಇಲ್ಲಿ 3, 3, 6, 7, 8 ಗಂಟೆಗಳು ಒಂದು ಭಾಗದಲ್ಲಿ ತುಂಬಾ ಚೆನ್ನಾಗಿ ನೋಡ್ತಾ ಇದ್ದೀವಿ. ತುಂಬಾ ಹಳೆಯ ಕಾಲದ, ಈಗಿನ ಕಾಲದಲ್ಲಿ ಇಂಥದ್ದು ನಾವು ನೋಡೋಕ್ ಸಿಗಲ್ಲ. ಈಗೇನ್ ನೋಡ್ತಾ ಇದ್ದೀರಾ, ಇದು ದೇವಸ್ಥಾನದ ಒಳಭಾಗ. ಈ ದೇವಸ್ಥಾನವನ್ನ ಧರ್ಮೋತ್ಥಾನ ಟ್ರಸ್ಟ್ ವತಿಯಿಂದ 2013ರಲ್ಲಿ ಹಾಗೂ ಇಲ್ಲಿನ ಜೈನ ಸಮುದಾಯದೊಂದಿಗೆ ಸುಮಾರು 6,25,000 ಖರ್ಚಿನೊಂದಿಗೆ ಜೀರ್ಣೋದ್ಧಾರವನ್ನು ಮಾಡಲಾಗಿದೆ. ವಿಶೇಷತೆಯನ್ನ ನಾವು ತಿಳ್ಕೊಳ್ಳೋಣ ಬನ್ನಿ ಮುಂದಕ್ಕೆ. ಬನ್ನಿ, ಇಲ್ಲಿನ ಪುರೋಹಿತರಿದ್ದಾರೆ, ಅವರನ್ನ ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಕಿರಣ್ ಪಂಡಿತ್. ನಾವು ಹೊಂಬುಜ ಮಠದ ಶ್ರೀ ಕ್ಷೇತ್ರದ ಪದ್ಮಾವತಿ ಅಮ್ಮನವರ ಹೊಂಬುಜ ಮಠದ ಸ್ವಾಮೀಜಿಯವರು ನಮಗೆ ಪ್ರತಿಷ್ಠಾಚಾರ್ಯ ಪದವಿ ಕೊಟ್ಟಿದ್ದಾರೆ. ನಾವು ಇಲ್ಲಿ ಪುರೋಹಿತರಾಗಿದ್ದೀವಿ.
ಹೌದಾ? ಈ ಜೈನ ಬಸದಿ ಬಗ್ಗೆ ಸ್ವಲ್ಪ ನಮಗೆ ತಿಳಿಸ್ಕೊಡ್ತೀರಾ?
ನಾನು ಇಲ್ಲಿಗೆ ಬಂದು 11 ವರ್ಷ ಆಯಿತು. 11 ವರ್ಷದಿಂದನೂ ಸಹ ಹಿಂದೆಯಿಂದನೂ ಸಹ ತುಂಬ ಚೆನ್ನಾಗಿ ನಡ್ಕೊಂಡ್ಬಂದಿದೆ. ಈ 11 ವರ್ಷದಲ್ಲಿ ಇಲ್ಲಿ ತುಂಬ ಬದಲಾವಣೆಗಳಾಗಿದೆ. ಇಲ್ಲಿ ಸೇವಾ ಸಮಿತಿಯವರು ಸಹ ನಮಗೆ ತುಂಬ ಸಹಕರಿಸಿ, ಹಾಗೆ ಇಲ್ಲಿ ಬರುವಂಥ ಭಕ್ತಾದಿಗಳು ಸಹ ತುಂಬ ಚೆನ್ನಾಗಿ ಸಹಕರಿಸಿ ಕ್ಷೇತ್ರ ಅಭಿವೃದ್ಧಿ ಆಗಿದೆ. ಇಲ್ಲಿ ನಮ್ಮಲ್ಲಿ 14 ಜನ ತೀರ್ಥಂಕರಿದ್ದಾರೆ. ಎರಕದ್ದು ತುಂಬ ಹಳೆಯ ಕಾಲದ್ದು. ಹಾಗೂ ಮೇಲ್ಗಡೆ ನಂದೀಶ್ವರ ಬಿಂಬ ಸಹ ಇದೆ, ಹಳೆಯ ಕಾಲದ್ದಿರುತ್ತೆ ಅದೆಲ್ಲ.
ಯಾವುದು ನಂದೀಶ್ವರ ಬಿಂಬ?
ಆ ಮೂಲೆದು.
ಓಕೆ. ಇವರೆಲ್ಲ ತೀರ್ಥಂಕರ ಅಲ್ವಾ?
ಹೌದು, 14 ಜನ.
ಹಾ, ಹೌದು.
ಆ್ಯಕ್ಚುಲಿ 24 ಜನ ಇರೋದು. ಹಿಂದೆ ಅನಂತ ನೊಂಪಿನ ಮಾಡ್ತಿದ್ರಲ್ಲ, ಅನಂತ ನೊಂಪಿಗೆ 14 ಜನ ತೀರ್ಥಂಕರರು ಬೇಕು.
ಹಾ,
ಈ 14 ಜನ ತೀರ್ಥಂಕರಿದ್ದಾರೆ.
ಓಕೆ.
ಇಲ್ಲಿ ಸರ್ವಾಣ್ಯಯಕ್ಷ ಮತ್ತು ಬ್ರಹ್ಮಯಕ್ಷ, ಸರ್ವಾಣ್ಯಯಕ್ಷ ಮತ್ತು ಬ್ರಹ್ಮಯಕ್ಷ, ಬ್ರಹ್ಮಯಕ್ಷರ ಪಕ್ಕದಲ್ಲಿರುವಂಥದ್ದು ಮಾನವಿ ಯಕ್ಷಿ. ಹಾಗೆ ಇಲ್ಲಿ ಚಕ್ರೇಶ್ವರಿ, ಜ್ವಾಲಾಮಾಲಿನಿ, ಕುಷ್ಮಾಂಡಿನಿ, ಪದ್ಮಾವತಿ, ಸಿದ್ಧಾಯಿನಿ, ಹೀಗೆ 5 ಅಮ್ಮನವರು ಸಹ ಇಲ್ಲಿ ಪಂಚಕುಲ ದೇವತೆಯರು ಸಹ ಇಲ್ಲಿ ಸ್ಥಾಪನೆ ಆಗಿರ್ತಾರೆ.
ಇಲ್ಲಿ ಅಮ್ಮನವರು ಇದ್ದಾರೆ, ಇದ್ರ ವಿಶೇಷ ಮತ್ತೆ ಅಮ್ಮನವ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಇಲ್ಲಿ ಮೊದಲನೇ ಅಮ್ಮನವ್ರು ಬಂದು ಜ್ವಾಲಮ್ಮನವರು, ಎರಡನೇ ಅಮ್ಮನವ್ರು ಬಂದು ಪದ್ಮಾವತಿ ದೇವಿ. ಆ ಪದ್ಮಾವತಿ ಅಮ್ಮನವ್ರನ್ನ ಇಲ್ಲಿ ಅಭಿಷ್ಟವರ ಪ್ರದಾಯಿನಿ ಪದ್ಮಾವತಿ ದೇವಿ ಅಂತಲೇ ಹೆಸರುವಾಸಿಯಾಗಿರುವಂಥದ್ದು. ಹಾಗೆ ಆ ಕಡೆ ಮಹಾಲಕ್ಷ್ಮಿ ಅಥವಾ ಕುಷ್ಮಾಂಡಿನಿ ದೇವಿ ಅಂತ ನಾವು ಕರೆಯಲ್ಪಡ್ತಾರೆ. ಅವರವರ ಭಾವನೆಗಳಿಗೆ ಬಿಟ್ಟಿದ್ದೀವಿ.
ಕುಷ್ಮಾಂಡಮ್ಮನವರು ಅಂತ ತುಂಬ ಜನ ಪೂಜೆ ಮಾಡ್ತಾರೆ. ಇಲ್ಲಿ ತಾಯಿ ಪಾದ ಹಳೆ ಕಾಲದೆಲ್ಲ ಇರುತ್ತೆ, ಅದನ್ನೆಲ್ಲ ಹಾಕ್ತೀವಿ. ಅದು ಹಾಕಿದಾಗ ಕಾಲಿಗೆ ಗೆಜ್ಜೆನ ಹಾಕಿರ್ತಾರೆ. ಈ ಮಕ್ಕಳಿಲ್ದೇ ಇದ್ದವರೆಲ್ಲ ಬಂದು ಇಲ್ಲಿ ಮಕ್ಕಳಾಗಲಿ ಅಂತ ಅರಸ್ಕೊಂಡು ಅವ್ರಿಗೆ ಮಗು ಆದಮೇಲೆ ಇಲ್ಲಿ ತಾಯಿ ಪಾದಕ್ಕೆ ಕಾಲಿಗೆ ಗೆಜ್ಜೆನ ಕಟ್ತಾರೆ. ಇದು ಇಲ್ಲಿ ವಿಶೇಷ ಇರುತ್ತೆ. ಮತ್ತು ಪದ್ಮಾವತಿ ಅಮ್ಮನವರು ಬಂದು ಶ್ರೀರಂಗಪಟ್ಟಣದ ಹತ್ರ ಗಂಜಾಂನಲ್ಲಿ ಹಿಂದೆ ಟಿಪ್ಪು ಸುಲ್ತಾನ್ ಆಳ್ವಿಕೆಗಿಂತ ಮೊದಲು ಅಲ್ಲಿ ನೆಲೆಸಿರುವಂಥ ತಾಯಿ. ಈಗ ಅಲ್ಲಿ ನಿಮಿಷಾಂಬ ಅಂತ ದೇವಿನ ಅಲ್ಲಿ ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ಮೊದಲು ಈ ಅಮ್ಮನವರು ಉತ್ಸವ ಮೂರ್ತಿ ಆಗಿರ್ತಾರೆ ಶ್ರೀರಂಗಪಟ್ಟಣಕ್ಕೆ. ಆವತ್ತಿನ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಅವ್ರ ಕಾಲದಲ್ಲಿ ಈ ಅಮ್ಮನವ್ರನ್ನ ಅಲ್ಲೇ ನಿಮಿಷಾಂಬ ಎದುರುಗಡೆ ಇರುವಂಥ ನದಿ ಒಳಗಡೆ ಎಸ್ದು ಬಿಡ್ತಾರೆ. ಆವಾಗ ಅವತ್ತಿನ ಕಾಲ ಶ್ರೀರಂಗಪಟ್ಟಣದ ಪುರೋಹಿತರಿಗೆ ಹಾಗೆ ಮತ್ತು ಇಲ್ಲಿಂದ ಏನು ಶ್ರವಣಬೆಳಗೊಳಕ್ಕೆ ಹೋಗ್ತಾ ಇರ್ತಾರೆ. ಆವಾಗ ಅಲ್ಲಿ ಒಂದು ದಿನ ತಂಗಿರ್ತಾರೆ. ಆ ನಿಮಿಷಾಂಬ ಏನು ಇವಾಗೇನು ಸ್ಥಾನ ಇದೆ ಅಲ್ಲಿ ಅವರು ತಂಗಿರ್ತಾರೆ. ಶ್ರವಣಬೆಳಗೊಳಕ್ಕೆ ಹೋಗುವಾಗ ಇಲ್ಲಿಂದ ಹೋಗುವಂಥ ಅವರು ಅಂಬಣ್ಣಾಚಾರ್ ಮತ್ತು ಸಂಗಡಿಗರು ಅವ್ರಿಗೆ ಅಲ್ಲಿ ಎತ್ತಿನ ಗಾಡಿ ಮುಂದಕ್ಕೆ ಹೋಗಲ್ಲ ಬೆಳಗ್ಗೆ ಎದ್ದರೆ. ಆವಾಗ ಯಾಕೆ ಏನು ಅಂತ ಇದು ಮಾಡಿ ಮತ್ತೆ ಅಲ್ಲೇ ತಂಗ್ತಾರೆ. ಅವತ್ತು ರಾತ್ರಿ ತಾಯಿ ಅವ್ರಿಗೆ ಕನ್ಸಲ್ಲಿ ಬಂದು ನಾನು ಇಲ್ಲಿದ್ದೀನಿ, ನಾನು ಕರ್ಕೊಂಡು ಹೋಗುವಂಥ ಕನ್ಸಲ್ಲಿ ಹೇಳ್ದಂಗಾಗುತ್ತೆ. ಆವಾಗ ಅವ್ರು ಹೇಳ್ತಾರೆ, ನಾನು ಬೆಳಗ್ಗೆ ಶ್ರವಣಬೆಳಗೊಳಕ್ಕೆ ಹೋಗಬೇಕು, ಹೋಗಿ ವಾಪಸ್ ಬರ್ತೀನಿ ತಾಯಿ, ಬಂದು ನಾನು ನಿಮ್ಮನ್ನು ನೋಡ್ತೀನಿ ಅಂತ ಹೇಳಿ ಅವರು ಬೆಳಗ್ಗೆ ಎದ್ದರೆ ಎತ್ತಿನ ಗಾಡಿ ಮುಂದಕ್ಕೆ ಹೋಗುತ್ತೆ. ಶ್ರವಣಬೆಳಗೊಳ ಹೋಗ್ತಾರೆ, ಮುಗಿಸ್ಕೊಂಡು ವಾಪಸ್ ಬರುವಾಗ ಮತ್ತೆ ಅಲ್ಲಿ ತಂಗ್ತಾರೆ. ಅವತ್ತು ರಾತ್ರಿ ಅಲ್ಲೇ ತಂಗ್ದಾಗ ಬೆಳಗಿನ ಜಾವ ತಾಯಿ ನಾನು ಇಲ್ಲಿದ್ದೀನಿ, ನನ್ನನ್ನು ಕರ್ಕೊಂಡು ಹೋಗು ಅಂತ ಅವ್ರಿಗೆ ಹೇಳ್ದಂಗೆ ಆಗುತ್ತೆ. ತಾಯಿ ಧ್ವನಿ ಬರುತ್ತೆ. ಆವಾಗ ಅವರು ಕನಸು ಬೆಳಗ್ಗೆ ಪಟ್ ಅಂತ ಎದ್ದೇಳ್ತಾರೆ. ಪೇಟ ಕಟ್ಟಿ ಒಂದು ಬೌಗಳ ಅಂದರೆ ಒಂದು ಪಾತ್ರೆನ ಇಟ್ಕೊಂಡು, ಹಿತ್ತಳೆ ಪಾತ್ರೆ ಇಟ್ಕೊಂಡು ಆ ನೀರೊಳಗಡೆ ಮುಳುಗ್ತಾರೆ. ಮುಳುಗಿ ಮೇಲೆದ್ರೆ ಆ ಮೂರಮ್ಮನವರು ಅದರೊಳಗಡೆ ಬಂದು ಕುಳಿತಿರ್ತಾರೆ.
ಅದನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ.
ಅದನ್ನು ತಂದು ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಆಗಲೇ ಅವರು ನಮ್ಮ ಸದಸ್ಯರು ಹೇಳ್ದಂಗೆ ಪುರೋಹಿತರಿಗೆ ತಾಯಿ ಕನ್ಸಲ್ಲಿ ಬಂದು ನಾನು ಇಲ್ಲೇ ನೆಲೆಸ್ತೀನಿ ಅಂತ ಹೇಳಿ ಅವತ್ತಿಂದ ಇವತ್ತವರೆಗೂ ಉತ್ಸವ ಮೂರ್ತಿ ಅಲ್ಲದೇ ಇಲ್ಲೇ ನೆಲೆ ನಿಂತಿರುವಂಥ ಇತಿಹಾಸ ಇದೆ.
ನಾವು ಜೈನ ಧರ್ಮ ಅಂತ ಬಂದಾಗ ತೀರ್ಥಂಕರು ಇವನ್ನೆಲ್ಲ ಕೇಳಿದ್ದೀವಿ. ಇಲ್ಲಿ ಅಮ್ಮನವರು ಬಗ್ಗೆ ತಿಳಿಸ್ಕೊಡ್ತೀರಾ, ಅಂದರೆ ದೇವಿಯ ಬಗ್ಗೆ?
ಇಲ್ಲಿ ನಮ್ಮಲ್ಲೂ ಸಹ ಪಾರ್ಶ್ವನಾಥ ತೀರ್ಥಂಕರಿದ್ದಾರೆ. ಪಾರ್ಶ್ವನಾಥ ತೀರ್ಥಂಕರ ಯಕ್ಷ ಯಕ್ಷಿ ಬಂದು ಧರಣೇಂದ್ರ ಯಕ್ಷಿ ಮತ್ತು ಪದ್ಮಾವತಿ ಅಮ್ಮನವರು. ಪಾರ್ಶ್ವನಾಥ ತೀರ್ಥಂಕರಿಗೆ ಉಪಸರ್ಗ ನಿವಾರಣೆಯನ್ನು ಮಾಡಿದಂಥವ್ರು ಈ ಮಧ್ಯದಲ್ಲಿರುವಂತಹ ಪಂಚೆಯನ್ನು ಉಡಿಸಿದೀವಲ್ಲ ಅವರು ಧರಣೇಂದ್ರ ಯಕ್ಷ ಮತ್ತು ಇಲ್ಲಿ ಮಧ್ಯೆ ಕೂತಿರುವಂತಹ ಪದ್ಮಾವತಿ ಅಮ್ಮನವರು. ಇವರಿಬ್ಬರು ಸಹ ರಾಹು ದೋಷ ಮತ್ತು ಕೇತು ದೋಷಕ್ಕೆ ವಿಶೇಷವಾಗಿ ಪರಿಹಾರ ಇರ್ತದೆ. ಇಲ್ಲಿ ಅವರಿಬ್ಬರು ಅವ್ರಿಗೆ ಏನು ಉಪಸರ್ಗ ನಿವಾರಣೆ ಆಗುತ್ತೆ ಆ ಒಂದು ಸಂದರ್ಭದಲ್ಲಿ ಇವರಿಬ್ಬರು ಮಹತ್ವ ತುಂಬ ಹೆಚ್ಚಿನದಾಗಿರುತ್ತೆ. ಆ ಕಾರಣದಿಂದ ಯಕ್ಷ ಯಕ್ಷಿಯರು ತೀರ್ಥಂಕರರಿಗೆ ಸೇವೆಯನ್ನು ಮಾಡಿದವರು. ತೀರ್ಥಂಕರುಗಳು ನಮಗೆ ಮೋಕ್ಷವನ್ನು ಕೊಡ್ತಾರೆ. ಯಕ್ಷ ಯಕ್ಷಿಯರು ಸಾಂಸಾರಿಕ ಜೀವನದಲ್ಲಿ ನಮ್ಗೆ ಏನು ಬೇಕೋ ಅದೆಲ್ಲವನ್ನು ಕೊಡುವಂಥವರೇ ಯಕ್ಷ ಯಕ್ಷಿಯರು.
ಓಕೆ, ಇಲ್ಲಿನ ಪೂಜೆ ಪದ್ಧತಿ ಅಂದರೆ ಬೆಳಿಗ್ಗೆ ಸಂಜೆ ಎಷ್ಟು ಟೈಮ್ ಪೂಜೆ ಆಗುತ್ತೆ, ಹೇಗಾಗುತ್ತೆ?
ಬೆಳಗ್ಗೆ ನಮ್ಮಲ್ಲಿ 6 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ ಸದಾ ಪೂಜೆಗಳು ನಡೀತಾನೆ ಇರುತ್ತೆ. ಯಾರಾದರೂ ಭಕ್ತಾದಿಗಳು ಬಂದರೆ ಬೀಗ ಹಾಕಿರ್ತೀವಿ, ಇಲ್ಲೇ ಮನೆ ಇರ್ತೀವಿ, ತೆಗಿತೀವಿ, ಒಂದು ಮಂಗಳಾರತಿ ಆಗ್ಬೋದು, ಏನಾಗಲಿ ಮಾಡಿಕೊಡ್ತೀವಿ. ಪ್ರತಿನಿತ್ಯ 3 ಅಮ್ಮನವ್ರಿಗೆ ಮತ್ತು ಪಾರ್ಶ್ವನಾಥ ತೀರ್ಥಂಕರಿಗೆ ಅಭಿಷೇಕ ಇರುತ್ತೆ. ಅಮಾವಾಸ್ಯೆ ದಿನ 5 ಅಮ್ಮನವ್ರಿಗೆ, ಪಂಚಕುಲ ದೇವತೆಯರಿಗೆ ಹಾಗೂ ಬ್ರಹ್ಮದೇವರಿಗೆ, ಬ್ರಹ್ಮದೇವರ ಯಕ್ಷಿಗೆ ವಿಶೇಷವಾದ ಪೂಜೆ ಇರುತ್ತೆ.
ಮತ್ತು ನವರಾತ್ರಿ ಈಗ ಇನ್ನೇನು ಹತ್ರ ಬರ್ತಾ ಇದೆ. ನವರಾತ್ರಿಯಲ್ಲಿ ದಿನ ಬೆಳಗ್ಗೆ ತಿಂಡಿ ವ್ಯವಸ್ಥೆ, ಮಧ್ಯಾಹ್ನ ಊಟದ ವ್ಯವಸ್ಥೆ ಇರುತ್ತೆ. ತಾಯಿ ಪದ್ಮಾವತಿ ಅಮ್ಮನವರಿಗೆ ವಿಶೇಷವಾದ ಒಂದು ಉಯ್ಯಾಲೆಯಲ್ಲಿ ನಾವು ಕೂರಿಸಿ ತುಂಬ ದೊಡ್ಡದಾಗಿ ಸೇವೆಗಳು ನಡೆಯುತ್ತೆ. ಮಕ್ಕಳಿಲ್ದಿದ್ದವರೆಲ್ಲ ಬಂದು ಉಯ್ಯಾಲೆ ಸೇವೆಯನ್ನು ಮಾಡ್ತಾರೆ. ತುಂಬ ಜನ ಭಕ್ತಾದಿಗಳು ಬಂದು 10 ದಿನ ತುಂಬ ವೈಭವದಿಂದ ನಡೆಯಲ್ಪಡುತ್ತೆ. ಸರಿಸುಮಾರು 60ರಿಂದ 70 ನಂದಾದೀಪಗಳು ಅಖಂಡ ಜ್ಯೋತಿ 10 ದಿನ ಉರಿತಾನೆ ಇರುತ್ತೆ ಅಮ್ಮನವ್ರ ಎದುರುಗಡೆ. ದಿನ ಅಮ್ಮನವ್ರಿಗೆ ಮುತ್ತೈದೆಯರ ಪೂಜೆ ವಿಶೇಷವಾಗಿ ನೆರವೇರ್ತಾ ಹೋಗ್ತದೆ.
ಧನ್ಯವಾದ. ಇಲ್ಲಿನ ಟ್ರಸ್ಟಿನವರಿದ್ದಾರೆ, ಅವರನ್ನ ಕೇಳೋಣ ಬನ್ನಿ ಏನೇನು ಅಂತ. ಸರ್, ಈ ದೇವಸ್ಥಾನ ಎಷ್ಟರಲ್ಲಿ ಜೀರ್ಣೋದ್ಧಾರ ಆಯಿತು, ಹೇಗಾಯಿತು ಮತ್ತು ಧರ್ಮಸ್ಥಳ ಹೆಗ್ಡೆ ಅವರಿಂದ ಇಲ್ಲಿಗಿನ ಕೊಡುಗೆ ಏನಿದೆ?
ಸರ್, ಇದು ಸುಮಾರು 350 ವರ್ಷ ಪುರಾತನ ಮಂದಿರ. ಈ ಬಸ್ತಿ ಇಲ್ಲಿಗೆ ನಮಗೆ ಮೂಲ ದೇವರದಾದಂಥ ಪಾರ್ಶ್ವನಾಥ ಸ್ವಾಮಿ ಮತ್ತು ಪದ್ಮಾವತಿ ದೇವಿ. ಪದ್ಮಾವತಿ ದೇವಿ ಶ್ರೀರಂಗಪಟ್ಟಣದ ಗಂಜಾಮಲ್ಲಿದ್ದಂಥ ದೇವಸ್ಥಾನದಲ್ಲಿ ಅದು ಉತ್ಸವ ಮೂರ್ತಿಯಾಗಿತ್ತು. ಅಲ್ಲಿಂದ ಅಲ್ಲಿ ಮುಸ್ಲಿಮರ ಆಳ್ವಿಕೆಯಲ್ಲಿ ಇದರಲ್ಲಿ ಏನೋ ತೊಂದರೆ ಆದಾಗ ಅವರು ಅಲ್ಲಿನ ಪುರೋಹಿತರು ತಲೆ ಮೇಲಿಟ್ಕೊಂಡು ಅಲ್ಲಿಂದ ಅದನ್ನು ಉಳಿಸ್ಕೊಳ್ಳೋ ಕಾರಣಕ್ಕೋಸ್ಕರವಾಗಿ ಅವರು ಶ್ರೀರಂಗಪಟ್ಟಣದಿಂದ ಹೊರಗಡೆ ಬಂದರು. ಹೊರಗಡೆ ಬಂದಾಗ ಅವರು ಇಲ್ಲಿಗೆ ಬಂದು ನೆಲೆಸಿದ್ರು. ನೆಲೆಸಿದಾಗ ಅವ್ರ ಕನಸಲ್ಲಿ ಪದ್ಮಾವತಿ ದೇವಿ ಪ್ರತ್ಯಕ್ಷ ಆಗಿ ನಾನು ಇಲ್ಲೇ ನೆಲೆಸ್ತೀನಿ ಅಂತ ಹೇಳಿದಾಗ ಇಲ್ಲೊಂದು ಬಸ್ತಿ ಆಯಿತು. ಅಷ್ಟೊತ್ತಿಗಾಗಲೇ ಇಲ್ಲಿ ಜೈನರು ಇದ್ದರು. ಮತ್ತು ಮುಂದೆ ಅಲ್ಲಿಂದ 350 ವರ್ಷದಿಂದನೂ ಪದ್ಮಾವತಿ ದೇವಿ ಪಾರ್ಶ್ವನಾಥ ಸ್ವಾಮಿ ಮಂದಿರ ಒಂದು ಸಣ್ಣ ಗುಡಿಸ್ಲಲ್ಲಿತ್ತು. ಗುಡಿಸ್ಲಿಂದ ಮುಂದೆ ಒಂದು ಚಿಕ್ಕ ಮಂದಿರ ಆಯಿತು. 1964ನೇ ಇಸ್ವಿಯಲ್ಲಿ ರತ್ನವರ್ಮ ಹೆಗಡೆ ಅವರು ಈ ದೇವಸ್ಥಾನಕ್ಕೆ ಪುನರ್ಜೀವ ಇದು ಮಾಡಲಿಕ್ಕೆ ಶಂಕುಸ್ಥಾಪನೆ ಮಾಡಿದರು. ಸುಮಾರು 1973ನೇ ಇಸ್ವಿಯಲ್ಲಿ ಇದು ಸುಮಾರು ಒಂದು ಈ ಗರ್ಭಗುಡಿ ಮತ್ತು ಇದನ್ನು ಮಾಡಿತ್ತು. ಆಗ ವೀರೇಂದ್ರ ಹೆಗ್ಗಡೆಯವರು ಮತ್ತು ಅವ್ರ ತಮ್ಮ ಸುರೇಂದ್ರ ಕುಮಾರ್ ಅವರು ವಿದ್ಯಾರ್ಥಿಗಳಾಗಿದ್ದರು. ಅವರು ತಂದೆಯವರು ಬರೋಕ್ಕಾಗದೇ ಇರೋ ಕಾರಣಕ್ಕೆ ಇದು 73ನೇ ಇಸ್ವಿಯಲ್ಲಿ ನಾವು ಇದನ್ನು ಪಂಚಕಲ್ಯಾಣ ಮಾಡಿದಾಗ ಅವರಿಬ್ಬರು ಸಹ ಇಲ್ಲಿಗೆ ಬಂದಿದ್ದರು. ಮತ್ತು ನಾವು ಅದು ಕೂಡ ಪೂರ್ಣ ಆಗಿರಲಿಲ್ಲ, ಇನ್ನೂ ಸ್ವಲ್ಪ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಉಳ್ಕೊಂಡಿತ್ತು. ಮತ್ತು ನಮ್ಮದು ಗೋಪುರ ಇದು ಎಲ್ಲ ಶೀತಲಗೊಂಡಿತ್ತು. ಆಗ ಮತ್ತೆ ನಾವು 2011ರಲ್ಲಿ ಮತ್ತೆ ಧರ್ಮೋತ್ಥಾನ ಟ್ರಸ್ಟ್ ಅವ್ರನ್ನ ಅಪ್ರೋಚ್ ಮಾಡಿದ್ವಿ. ಅವರು ಅದನ್ನು ಎಲ್ಲ ಇಲ್ಲಿ ಬಂದು ಎಲ್ಲ ವೀಕ್ಷಣೆ ಮಾಡಿ ಇದನ್ನೆಲ್ಲ ಪೂರ್ತಿ ಡೀಟೇಲ್ಸ್ ಎಲ್ಲ ತೊಗೊಂಡು ಮತ್ತೆ ಒಂದು ಎಸ್ಟಿಮೇಷನ್ ಮಾಡಿ ಸುಮಾರು 6,50,000 ರೂಪಾಯಿಗೆ ಎಲ್ಲ ಕೆಲಸ ಕಾರ್ಯಗಳನ್ನ ಎಸ್ಟಿಮೇಷನ್ ಮಾಡಿದ್ರು. ಅದರಲ್ಲಿ ನಾವು ನಮ್ಮ ಸಂಘದ ವತಿಯಿಂದ 20% 1,20,000 ಕೊಟ್ವಿ. ಇನ್ನು ಮಿಕ್ಕಿದ್ದ ಅವರು ಮಿಕ್ಕಿದ ಹಣದಲ್ಲಿ ಇದನ್ನೆಲ್ಲ ಪೂರ್ತಿ ಎಕ್ಸಿಕ್ಯೂಟ್ ಮಾಡಿಕೊಟ್ರು. 2013ನೇ ಇಸ್ವಿಯಲ್ಲಿ ಈ ದೇವಸ್ಥಾನ ಪುನರ್ಜೀವನ ಪುನರಿದಾದ ಮೇಲೆ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಮತ್ತು ಪೂಜೆ ಪುನಸ್ಕಾರಗಳು ಎಲ್ಲ ತುಂಬ ಚೆನ್ನಾಗಿ ನಡೀತಾ ಇದೆ. 2013ರಲ್ಲಿ ಮತ್ತೆ ನಾವು ಪಂಚಕಲ್ಯಾಣ ಮಾಡಿದ್ವಿ. ಆಗ ಶ್ರೀ ಕಾವಂದರು ಬರೋಕ್ಕಾಗದೇ ಇದ್ದ ಕಾರಣ ಅವ್ರ ತಮ್ಮವರಾದಂಥ ಸುರೇಂದ್ರ ಕುಮಾರು ಮತ್ತು ಅವರ ಪತ್ನಿಯವರು ಬಂದು ಅವರ ಮುಂದೆ ನಿಂತು ಈ ದೇವಸ್ಥಾನದ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿಕೊಟ್ರು. ಅವರು ಈಗಾಗಲೇ ನಮಗೆ 64ನೇ ಇಸ್ವಿಯಿಂದನೂ ಈ ದೇವಸ್ಥಾನಕ್ಕೆ ನಮ್ಗೆ ಯಾವಾಗ ಯಾವಾಗ ತೊಂದರೆ ಆಗಿದೆ ಆಗೆಲ್ಲ ನಮಗೆ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ.
ಅಂದ್ರೆ ವೀರೇಂದ್ರ ಹೆಗ್ಗಡೆ ಚಿಕ್ಕ ವಯಸ್ಸಲ್ಲೇ ಇಲ್ಲಿಗೆ ಬಂದಿದ್ದಾರೆ.
ಬಂದಿದ್ದರು ಅವರು. ವಿದ್ಯಾರ್ಥಿಯಾಗಿ ಬೆಂಗಳೂರಲ್ಲಿ ಕಾಲೇಜಲ್ಲಿ ಓದಬೇಕಾದ್ರೇ ಆಗ KS Dharanendraiah ಅಂತೇಳ್ಬಿಟ್ಟು ಇದ್ದರು, ಅವರ ಒಡನಾಟ ಇತ್ತು. KS Dharanendraiah ಅವರು 64ನೇ ಇಸ್ವಿಯಲ್ಲಿ ಇದನ್ನು ಪುನರ್ ಇದು ಮಾಡಿದ್ದು. ಅವರು KS Dharanendraiah ಅವರು ಅವ್ರ ಇಬ್ಬರನ್ನು ಮಕ್ಕಳನ್ನು ಕರ್ಕೊಂಡ್ಬಂದ್ರು.
ಅವ್ರು ಹೆಗ್ಡೆಯವ್ರನ್ನ ಹತ್ರದಿಂದ ನೋಡಿದ್ದೀರಾ ನೀವು?
ಹಾಂ, ನೋಡಿ ನೋಡಿ ಅಂದರೆ ಒಡನಾಟ ಅಂದರೆ ಮಧ್ಯದಲ್ಲಿ ನಾವು ಫಂಕ್ಷನ್ಗಳಲ್ಲಿ ಇದರಲ್ಲಿ ನೋಡಿರೋಂಥದ್ದು.
ನೋಡಿದ್ದೀನಿ. ಆಗ ಚಿಕ್ಕದ್ರಿಂದನೂ ಅಂದ್ರೆ ಒಡನಾಟ.
ನಾವು ಧರ್ಮತನ ಟ್ರಸ್ಟ್ ಈ ಕೆಲಸ ಕಾರ್ಯ ಮಾಡಬೇಕಾದ್ರೆ ಅವ್ರನ್ನ ಭೇಟಿಯಾಗಿದ್ವಿ, ಅವ್ರ ಆಶೀರ್ವಾದವನ್ನು ಪಡೆದ್ವಿ, ಪಡೆದು ಈ ಕೆಲಸ ಕಾರ್ಯಗಳೆಲ್ಲ ಮಾಡಿದ್ವಿ.
ಧನ್ಯವಾದ ಸರ್.
ದಳಾಕ್ಷಿಣಿ ಕಮಲಿನಿಗೆ ಮಂಜುಳವೇಣಿ ಮನೋಹರಿಗೆ ಕುಂಜರ ಗಮಲೆಗೆ ರಂಜಿಪ ಮಹಿಮೆಗೆ ಭುಜಂಗಣರಾಯ.
ಈ ಒಂದು ತ್ರಿಶಕ್ತಿ ಪೀಠದಿಂದ ನಾವು ಹೊರಡ್ತಾ ಇದ್ದೀವಿ. ತುಂಬ ಸಮಯನ ವಿಡಿಯೋಗಳನ್ನ ಮಾಡ್ತಾ ಇದ್ದೀವಿ.
ನಾವು
ದಯವಿಟ್ಟು ವಿಡಿಯೋನ ಪೂರ್ತಿ ನೋಡಿ ಹಾಗೂ ಹೀಗೆ ನಿಮ್ಮ ಬೆಂಬಲ ಸದಾ ಇರಲಿ ಅಂತ ಕೇಳ್ತಾ ಇದ್ದೀನಿ. ಜೈ ಹಿಂದ್.